ಅನ್ಯಾಯ ಮಾಡಿರೋ ಕಮಿಷನರಿಗೆ ಧಿಕ್ಕಾರ, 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 ಧಿಕ್ಕಾರ.
ನೋಡೋದು ಪಬ್ಲಿಕ್ ತಾನೆ. ವಿಧಾನಸೌಧನಲ್ಲೇ ಜನನೇ ಒಳಗಡೆ ಕಳಿಸ್ತಾರೆ. ನೋಡ್ರಿ, ಅಸೆಂಬ್ಲಿ ಹೆಂಗೆ ನಡೀತಾ ಇದೆ ಅಂತ. ಪಾರ್ಲಿಮೆಂಟ್ನಲ್ಲೂ ಕಳಿಸ್ತಾ ಇದ್ದಾರೆ. ಈ ಮುನ್ಸಿಪಾಲಿಟಿನಲ್ಲಿ ಏನು ನಡೀತಾ ಇದೆ ಜನ ಗೊತ್ತಾಗಬಾರ್ದು ಅಂದರೆ, ಇವರು ಲೀಗಲ ಇಲ್ಲೀಗಲ? ಇಲ್ಲಿಗಲ್ ಅವ್ರಿಗೂ ಪೊಲೀಸ್ ಅವರು ಸಪೋರ್ಟ್ ಮಾಡಿದ್ರೆ ನಾವು ಏನು ಮಾಡೋಕ್ಕಾಗುತ್ತೆ? ನಾವು ಹೊಡಿಯೋಕೆ ಬಂದಿದ್ವಾ? ಗಲಾಟೆ ಮಾಡೋಕೆ ಬಂದಿದ್ವಾ? ಏನಕ್ಕೋಸ್ಕರ ಇಷ್ಟು ಪೊಲೀಸು? ಕೆಲಸಗಳಿಲ್ವಾ ಪೊಲೀಸ್ಗೆ ಬೇರೆ? ಇದು ಹೆಂಗಿದೆ? ನೀವು ಟ್ಯಾಕ್ಸ್ ಪೇಯರ್ ತಾನೆ, ನಿಮ್ಮ ಮನೆಗೆ ನೀರು ಬರಬೇಕಿಲ್ವಾ? ಇದ್ರ ಬಗ್ಗೆ ಜನ ಗೊತ್ತಾಗಬೇಕಾ ಇಲ್ವಾ ಸರ್? ಎಲ್ಲಿ ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರ? ಇಲ್ಲ ಸರ್, ನೀವು ಮಾಡೋದು ಇಲ್ಲಿಗಲ್ ಅಂದರೆ ನಾನು ಹಿಂಗೆ ಹೋಗ್ಬಿಡ್ತೇನೆ. ನೀವು ಹೇಳೋದಿಲ್ಲ, ಏನು ಹೇಳೋದು? ಈಗ ಲಾ ಅಂಡ್ ಆರ್ಡರ್ ಮೇಂಟೈನ್ ನೀವು ಮಾಡಬೇಕು. ಈಗ ನಾವು ಅಂಬೇಡ್ಕರ್ ಸ್ಟ್ಯಾಚು ಅಲ್ಲಿ ಲೈವ್ ಇಲ್ಲ ಅಂದರೆ ನಾನು ಧರಣಿ ಕೂತ್ಕೊಂಡು ಪೀಸ್ಫುಲ್ ಧರ್ನೇನೆ. I have to tell, no? Press ಅವರೆಲ್ಲ ಇದ್ದಾರೆ, ಎಕ್ಸ್ಪ್ಲೇನ್ ಮಾಡಬೇಕಿಲ್ವಾ ನಾನು? ಈಗ ನೀವು ಯಾರನ್ನು ಕೇಳಿದರೆ ನಾನು ID ಕಾರ್ಡನ್ನು ತಗೊಂಡು ಬಂದಿದ್ದೇನೆ. ನಾನು ಇವ್ರು ಕೊಟ್ಟಿರೋದೇ. ನಾನು ಕೌನ್ಸಿಲರ್, MLAದು ಕೂಡ ಇಲ್ಲ. ನನಗೆ ಅಧಿಕಾರ ಇದೆ ಇಲ್ವಾ ಕೌನ್ಸಿಲ್ ಬಾಡಿನಲ್ಲಿ? ಸರಿ, ನೀವು ಹೇಳೋದಿಲ್ಲ, ನಾವು ಒಳಗಡೆ ಹೋಗಿ ಬರ್ತೀವಿ ಸರ್. ನಮ್ಮ ಜನ ತಾವು ಯಾರು ತೊಂದರೆ ಮಾಡ್ಬೋದು? ನಮ್ಮ ಜನ ಯಾರು ತೊಂದರೆ ಮಾಡೋದೇ ಇಲ್ಲ. ಒಂದು ಲೀಡರ್ ಧರ್ನಾ ಕೂತ್ಕೊಳ್ತಾ ಇದ್ರೆ ಪಬ್ಲಿಕ್ ನೋಡ್ತಾರೆ. ಇಲ್ಲ, ಅಲ್ಲಿ ಬೇಡ ಅಂದ್ರೆ ಇಲ್ಲಿ ಬರ್ತೀವಿ, ಪಬ್ಲಿಕ್ ತೊಂದರೆ ಆಗುತ್ತೆ. ಅದಕ್ಕೆ ಒಳಗಡೆನೇ ಇರ್ತೀವಿ ಅಂತ ಹೇಳಿದ್ವಿ. ಪಬ್ಲಿಕ್ ತೊಂದರೆ ಮಾಡಬಾರ್ದು. பாரியா என்ன பேச போறாங்க கவுன்சில்ல? ಮತ್ತೆ ಅಡ್ವೊಕೇಟ್ಗಳಿಗೂ ಮಾಡರ್ನ್ ಫೈವ್ ಸ್ಟಾರ್ ಹೋಟೆಲ್ ಥರ ಯಾತಕ್ಕೆ ಕಟ್ಟಿಲ್ಲ ಅಂದರೆ ಅವ್ರು ಪರ್ಮಿಷನ್ ಕೊಟ್ಟಿಲ್ಲ ಕೋರ್ಟ್ನಲ್ಲಿ ಕಟ್ಟೋದಕ್ಕೆ. ಲೆಟರ್ನಲ್ಲಿ ಕೊಟ್ಟಿದ್ದಾರಾ ನಿಮಗೆ ಪರ್ಮಿಷನ್ ಇಲ್ಲನಾ? ಅದು ಕಟ್ಟಿದ್ದಾರೆ. ಎಲ್ಲಿ ಕಟ್ಟಿದಾರೋ? ತಹಸೀಲ್ದಾರ್ ಆಫೀಸ್. ಯಾರು ಅದಕ್ಕೆ ಅಧಿಕಾರ ಕೊಟ್ಟಿರೋದು? DC ಕೊಟ್ಟಿದ್ದಾರೋ? DCಗೆ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಡೈವರ್ಟ್ ಮಾಡೋ ಅಧಿಕಾರ ಇದಾ? ಇದ್ರೆ ಸಂತೋಷ. ಅದು ಮಾಡೋಕೆ ಹಂಗೆ ಬರುತ್ತಾ?
ನೋಡಲ್ ಆಫೀಸರ್. ನೋಡಲ್ ಆಫೀಸರ್ ಅವರೇ, DC.
Nodal officer ಅವರೇ, ನಮಗೂ ಗೊತ್ತಿದೆ. ನಾನು ಸುಮಾರು IAS ಆಫೀಸರ್ಗಳ ಮುಂದೆ ಮಾತಾಡಿರೋದನ್ನು ಅಸೆಂಬ್ಲಿ ಹಾಲ್ನಲ್ಲಿ. ನೋಡಲ್ ಆಫೀಸರ್ಗೆ ನೋಡೋಕೆ ಟೈಮ್ ಇಲ್ಲ. ಹಣ ಮುನ್ಸಿಪಾಲಿಟಿಲಿ ಬಂದರೆ ಪೊಲೀಸು ಯಾರು ಒಳಗೆ ಪಬ್ಲಿಕ್ ಹೋಗ್ಬಾರ್ದು. DC ಹೋಗಿದ್ದಾರೆ. ಏನಕ್ಕೋಸ್ಕರ ಹೋಗಿದ್ದಾರೆ DC? ಇದೆಲ್ಲ ವಿಚಾರಣೆ ಮಾಡೋಕ? ಇದೆಲ್ಲ ಭಾಷಣ ಮಾಡೋದಂತ ಕೌನ್ಸಿಲ್ ಬಾಡಿ. ಆದ್ದರಿಂದ ಈ council has been fail, administration has been fail. ಬರೀ ಬ್ರೈಬ್, ಲಂಚ ತಗೊಂಡು ಮುಚ್ಚುಮರೆಯೋದಕ್ಕೆ ಮೀಟಿಂಗ್ ನಡೀತಾ ಇದೆ.
TV ಕೊಟ್ಟು ಜನ ನೋಡ್ಬೇಕಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಏನು ಹೇಳ್ತಾರಪ್ಪ ಅಧ್ಯಕ್ಷರು? ಎಲ್ಲಿಯಾದ್ರೂ ನೋಡಿದ ಈ ಪಿಕ್ಚರ್ ಥರ ಮುನ್ಸಿಪಾಲ್ಟಿನ? ಇದಕ್ಕೊಂದು ಬೋರ್ಡ್ ಬೇಕಾ? ಭಿಕ್ಷಾ ತಗೊಳ್ಳೋರು ಪಂಚಾಯತ್ನಲ್ಲಿ ಇರ್ತಾನ್ರಿ ಲೈವ್, ಟೌನ್ ಮುನ್ಸಿಪಾಲ್ಟಿನಲ್ಲಿ ಲೈವ್ ಇರ್ತಾನೋ. ಸಿಟಿ ಮುನ್ಸಿಪಾಲ್ಟಿ ಕೋಟ್ಯಾಂತರ ರೂಪಾಯಿ MLA ತಗೊಂಡು ಬರೋದು, ಬಾಯಿ ಮುಗ್ಗಿದ್ರೆ ಕೋಟಿಗಳು. ಈಗ ಹೊಸ ಇಂಡಸ್ಟ್ರಿ ತಗೊಂಡು ಬರ್ತೇನೋ, ಪೊಲೀಸ್ ಡಿಪಾರ್ಟ್ಮೆಂಟ್ ಮನೆಗಳು, 1000 ಮನೆಗಳು. ಹೆಂಗೆ 1000 ಮನೆಗೆ ನೀರು ಹೆಂಗೆ ಕೊಡ್ತೀರಿ? ಬೇತಮಂಗಲ ತಿಂದ್ಬಿಟ್ಟಿದ್ದಾರೆ, ಅಮೃತ್ ಸಿಟಿನ ತಿಂದ್ಬಿಟ್ಟಿದ್ದಾರೆ. ಅವರು ವಾಟರ್ ಬೋರ್ಡ್ ಅವರು ಏನು ಮಾಡಿದ್ದಾರೆ, ಅದನ್ನು ತಗೊಂಡು ಬಂದು ಹ್ಯಾಂಡ್ ಓವರ್ ಮಾಡೋದು ಕೇಳ್ತಾರೆ. DC ಅವ್ರು ಹೇಳಿದ್ದಾರೆ ಹ್ಯಾಂಡ್ ಓವರ್ ಮಾಡೋದಕ್ಕೆ. DC ಅವ್ರಿಗೆ ಹೇಳ್ಬೇಕಿಲ್ವಾ? ಅಮೃತ್ ಸಿಟಿಲಿ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಆಗಿರೋದ್ರಿಂದ ಡ್ರೈನೇಜ್ ಯಾವ್ದು ಬರುತ್ತೆ? ಎಲ್ಲ ಅಂಡರ್ಗ್ರೌಂಡ್ನಲ್ಲಿ ಹೋಗ್ಬೇಕಲ್ಲ. ಅದಕ್ಕೆ ಉತ್ತರ ಕೊಡೋದಕ್ಕೆ ಮುನ್ಸಿಪಾಲ್ಟಿ ಯೋಗ್ಯತೆ ಇಲ್ಲ, ಒಬ್ಬರಿಗೆ ಇಲ್ಲ. ಅಧ್ಯಕ್ಷರು ಕೇಳಿದ್ರೆ ಕಮಿಷನರ್ ಕೇಳ್ತಾರೆ, ಕಮಿಷನರ್ ಸೈಲೆಂಟ್ ಆಗ್ತಾನೋ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಉತ್ತರ ಕೊಡ್ತಾರೆ. ಇದು ಮುನ್ಸಿಪಾಲ್ಟಿನಾ? ಇದಕ್ಕೆ ಸಿಬ್ಬಂದಿಗಳ? ಇವ್ರಿಗೂ ರಕ್ಷಣೆ ಕೊಡೋದಕ್ಕೆ ಪೊಲೀಸ್ ಹೆಂಗಿದೆ? ಯಾರು ರಕ್ಷಣೆ ಕೊಡೋದು? ಗೋಲ್ಮಾಲ್ ಮಾಡೋದು, ಲೂಟಿ ಮಾಡಿ ತಿನ್ನೋರ್ಗೂ, ಉತ್ತರ ಕೊಡೋದಕ್ಕೆ ಯೋಗ್ಯತೆ ಇಲ್ಲದವ್ರಿಗೂ ರಕ್ಷಣಾ ಪೊಲೀಸ್ ಅವರು. ಸಾಮಾನ್ಯ ಮಕ್ಕಳು, ಟ್ಯಾಕ್ಸ್ ಕಟ್ಟಿರೋರು ನಾವು ಹೊರಗಡೆ ಹೋದ್ರೆ ಅನ್ಟಚಬಲ್ ತರ ನಮ್ಮನ್ನ ಹೊರಗಡೆ ಇರಿ ಅಂತ ಹೇಳ್ತಾರೆ. ಎಂಥ ಪೊಲೀಸ್ ರಾಜ್ಯ ಇದು? ಪೊಲೀಸ್ ರಾಜ್ಯನ ಇಲ್ವಾ? ಅವ್ರು ಏನು ಹೇಳ್ತಾರೋ, ನಮ್ಗೆ ಅಧ್ಯಕ್ಷರು ಹೇಳಿದಾರೋ ರಕ್ಷಣೆ ಕೊಡಬೇಕು ಅನ್ನೋ. ಲೂಟಿ ಮಾಡೋರು ಹೇಳ್ತಾನೋ, ಸ್ವಾಮಿ ನಾನು ಕೊಲೆ ಮಾಡಿಬಿಟ್ಟಿದ್ದೇನೋ, ಕಳ್ತನ ಮಾಡಿಬಿಟ್ಟಿದ್ದೇನೋ, ನಾನು ಹೊಡಿಬಾರ್ದು, ನನಗೆ ರಕ್ಷಣೆ ಕೊಡಿ, ಹೋದ್ರೆ ಜನ ನನಗೆ ಹೊಡಿತಾರೋ, ರಕ್ಷಣೆ ಕೊಡೋದ್ರೆ ಅವ್ರು ಕರ್ಕೊಂಡು ಹೋಗಿ ಸ್ಟೇಷನ್ ಕೋರ್ಟ್ನಲ್ಲಿ ಬಿಡ್ತಾರೆ. ಆ ಥರ ಗತಿ ಆಗಿದೆ ಮುನ್ಸಿಪಾಲಿಟಿನೂ. ಬೈಕಾಟ್ ಮಾಡಿ ಬಂದಿದೇನು. ಆದ್ದರಿಂದ ಅಧ್ಯಕ್ಷರಿಗೆ ಒಂದು ಧಿಕ್ಕಾರ, ಕಮಿಷನರ್ಗೆ ಧಿಕ್ಕಾರ, ಅಲ್ಲಿ ಸಿಬ್ಬಂದಿಗಳಿಗೆ ಧಿಕ್ಕಾರ. ಇದನ್ನೆಲ್ಲ ನಮ್ಮ MLA ಬಂದು ಹೋಗಿರೋದು ಏನೇನು ನಡೀತಾ ಇದೆ, ಹೆಂಗೆ ಇವ್ರ ಮೇಲೆ ಆಕ್ಷನ್ ತಗೊಳ್ಬೇಕು, ಅದೆಲ್ಲ ಏನಕ್ಕಿಲ್ಲ. ನಾನು ವಸೂಲಿ ಮಾಡಬೇಕು ಏನೋ, ಅದಕ್ಕೆ ಪ್ರೂಫ್ ಇದಾನ, ಪ್ರೂಫ್ ಲೋಕಾಯುಕ್ತ ಅವ್ರು ತೋರಿಸಿ ಕೊಟ್ಟಿದ್ದೇನು, ಜಡ್ಜ್ಮೆಂಟ್ ವೆಯ್ಟ್ ಮಾಡಿದ್ದೆ ನಾವು. ಈಗ ಲೋಕಾಯುಕ್ತ ಹೋಗ್ತೇನೆ ನಾವು. ಆ ಪೊಲೀಸ್ ಅವ್ರು ತಗೊಳ್ಳೋದೆಲ್ಲ ಮರ್ತು ಬಿಡ್ರಿ, ಎಲೆಕ್ಷನ್ ಬರುತ್ತೆ, ಆಮೇಲೆ ನಮ್ಮನ್ನ ಅವರು ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡೋಕೆ ಬಿಡೋದಿಲ್ಲ. ಬನ್ನಿ ಸರ್, ನೇರವಾಗಿ ತಗೊಳ್ಳಿ, ಏನೋ ನಮ್ಗೇನಾದ್ಮೇಲೆ ಇದಿಲ್ಲ. Because I am clean handed man. ಸಂಬಳ ತಗೊಳ್ಳೋದ ಕೌನ್ಸಿಲರ್ ನಾನು ಒಬ್ಬನೇ. ನನ್ನ ಸಂಬಳ ಬೇಡ ಅಂತ ಹೇಳಿದ್ದೇನು, ಸಂಬಳ ಬೇಡ ಅಂತ ಹೇಳಿದ್ದೇನು. ಯಾಕಂದ್ರೆ ಪೆನ್ಷನ್ ಬರ್ತಾ ಇದೆ, ಅಷ್ಟು ಸಾಕು. ನಾವು ಬಂದಿರೋದು ಜನಕ್ಕೆ ಸಹಾಯ ಮಾಡೋದು ಬೇಕು. ಅಲ್ಲಿ ನಡೀತಾ ಇದೆ ಒಳಗಡೆ, ಉತ್ತರ ಕೊಡೋದಕ್ಕಿಲ್ಲ. ಅಧ್ಯಕ್ಷರು ಉತ್ತರ ಕೊಡೋದಕ್ಕೆ ಕಮಿಷನರ್ ಹೇಳ್ತಾ ಇದ್ದಾರೆ. ತಪ್ಪಾ ತಪ್ಪಿಲ್ವಾ? ಪ್ರೆಸ್ ಅವರು ನೀವು ಯೋಚನೆ ಮಾಡಿ. ಇಂಥ ಭಿಕ್ಷಾ ತಗೊಳ್ಳೋ ಮುನ್ಸಿಪಾಲಿಟಿ ಎಲ್ಲಿಯಾದಿದಾ?
ನಮಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಮಾಡೋದಕ್ಕೆ ಇಲ್ಲಿ ಫೆಸಿಲಿಟೀಸ್ ಇಲ್ಲ ಅಂತಾರಪ್ಪ. ಟೌನ್ ಮುನ್ಸಿಪಾಲಿಟಿ ಪಂಚಾಯತಿನಲ್ಲಿ ಕೊಡ್ತಾ ಇದ್ದಾರ. ಇದು city municipality, number 1 city. ಅದರಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂದ್ರೆ ಕೋಟಿಗಳ ಬಗ್ಗೆ ಮಾತಾಡೋದು ನಿಮ್ಗೆ ಏನು ಯೋಗ್ಯತೆ ಇದೆ? ಇಷ್ಟು ಕೋಟಿ ನೀರಿಗೂ, ಇಷ್ಟು ಕೋಟಿ ನಾವು ಅಮೃತ್ ಸಿಟಿಗೆ ನೀವು ಮಾತಾಡೋದಕ್ಕೆ ಯೋಗ್ಯತೆ ಇಲ್ಲ. ಅದು ಮುನ್ಸಿಪಾಲಿಟಿ ಇವ್ರಿಗೆ ಈ ಬೋರ್ಡ್ಗೆ ಹಾಕೋದಕ್ಕೆ ಯೋಗ್ಯತೆ ಇಲ್ಲ. ಇದರಲ್ಲಿ ನನಗೆ ಭಾಳ ಅನ್ಯಾಯ ಆಗಿದೆ. ಒಳಗಡೆನೆ ಹೇಳ್ಬಿಟ್ಟು ನಾವು ಬೈಕಾಟ್ ಮಾಡ್ತೀವಿ. ಪ್ರೆಸ್ ಮುಂದೆನೆ ಪ್ರೆಸ್ ಅವ್ರಿಗೂ ಹೇಳಿದೆ ನಾವು, ಇವ್ರಿಗೂ ಬೋರ್ಡ್ ಬಂದು ಕೇಡ ಅದ್ರಲ್ಲಿ ಬೊಮ್ಮೆಗೆಲ್ಲ ಬೇರೆ ಹಾಕೊಂಡಿದ್ದಾರೆ. ದುಡ್ಡು ಇಲ್ಲ ಅಂದ್ರೆ ಜಾಗ ಬೊಮ್ಮೆಗೆಲ್ಲ ಗುಡಿಸೈಕೆ ಸೋಡಿಯಂ ಲೈಟ್ ಕೇಳ್ತಾ ಇದ್ದಾರೆ. ಥೂ ಅಂತ ಹೇಳಿ ಬಂದಿದ್ದೇನೋ ಇಷ್ಟೇ. ಜೈ ಭೀಮ್, ಜೈ ಭೀಮ್. இல்லை, நான் சொன்னது கரெக்டா?
Correct, correct.
எங்க கிருஷ்ணமூர்த்தி அவரு படிச்ச ரிப்போர்ட் இருக்கணும். ஸோ அதை கேட்டாங்கல்ல, சும்மா இருக்கிறவங்களாம் வரக்கூடாது ரிப்போர்ட்னு கேட்டாங்கல்ல. நான் மீடியா இல்லை, பிரிண்டிங் ப்ரெஸ் நாங்க அடிச்சா திருப்பி கேட்டது லேடி தான், உத்தரா போட்டுருக்கிறது லேடி தான். அந்த மாதிரி golden ladies are always golden. 30% are women is real gold. ಉಳಿದಿರೋದು rolled gold. என்ன பண்ணுங்க ஐயா, உங்க பஞ்சாயத்துல கூட லைவ் வைக்கிறாங்க. சிட்டி முனிசிபாலிட்டி இன்ஃப்ராஸ்ட்ரக்சர் இல்லைன்னா அப்போ காசு இல்லைன்னு அர்த்தம். ஒரே ஒரு நாளில் ஃபிக்ஸ் பண்றேன். 14 கோடி ரெண்டே நாளில் சொல்லுவாங்க.